ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjunatha Sharma. ಇವತ್ತು ನಾನು ಸಾಧಕನಿಗೆ ನಾಲ್ಕು ಅವಶ್ಯಕತೆಗಳು ಏನಿದೆ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಇದನ್ನು ಶ್ರೀ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ್ದು. ಇಂಥ ಉಪದೇಶದ ನಾಲ್ಕು ವಿಧ ಯಾವುದು ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ತಿಳ್ಕೊಂಡು ಸಾಧನೆ ಮಾಡ್ತು ಅಂತಂದರೆ ಖಂಡಿತವಾಗಿಯೂ ನೀವು ಮುಕ್ತಿಯನ್ನು ಪಡಿತೀರಿ. ಇದರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನು ಸಾಕ್ಷಾತ್ ಕೃಷ್ಣನೇ ನುಡಿದಿರ್ತಕ್ಕಂಥದ್ದು. ಹಾಗಾದರೆ ಅದೇನದು ಅಂತಂದರೆ ಇಲ್ಲಿ ಹೇಳ್ಯಾರೆ, ಚತ್ವಾರೋ ಹಿತೋಪದೇಶ, ನಾಲ್ಕು ಹಿತೋಪದೇಶ. ಯಾರಿಗೆ? ಅರ್ಜುನನಿಗೆ ಕೃಷ್ಣ ಹೇಳಿರ್ತಕ್ಕಂಥದ್ದು. ಚೇತಸಾ ಸರ್ವಕರ್ಮಾಣಿಯೇ ಮಯಿ ಸನ್ಯಸ್ಯ ಮತ್ಪರಃ ಬುದ್ಧಿಯೋಗಮುಪಾಶ್ರಿತ್ಯ ಮಚ್ಚಿತ್ತಃ ಸತತಂ ಭವ. ಭೋ ಅರ್ಜುನ, ತ್ವಂ ವಿವೇಕಬುದ್ಧ್ಯಾ ತವ ಸರ್ವಕರ್ಮಾಣಿ ಅಪಿ ಮಯಿ ಸ್ಥಾಪಯಿತ್ವಾ ಮಯ್ಯೇವ ಮನೋನಿಧಾಯ ಬುದ್ಧಿಯೋಗಂಚ ಸಮಾಶ್ರಿತ್ಯ ಸದಾ ಮಚ್ಚಿತ್ತೋ ಭವ. ಆರಂಭಸ್ತರೇ ವಿದ್ಯಮಾನೇಭ್ಯಃ ಮುಮುಕ್ಷು ಸಾಧಕೇಭ್ಯಃ ಭಗವಾನ್ ಏತಾನಿ ಚತ್ವಾರಿ ಸರಳ ಸಾಧನ ಸೋಪಾನಾನಿ ಅತ್ರ ಸೂಚಿತವಾನ್ ವರ್ತತೆ. ಭೋ ಅರ್ಜುನ, ಎಲೆ ಅರ್ಜುನ, ತ್ವಂ ವಿವೇಕಬುದ್ಧ್ಯಾ, ನೀನು ವಿವೇಕ ಬುದ್ಧಿಯಿಂದ ತವ ಸರ್ವಕರ್ಮಾಣ್ಯಪಿ ಮಯಿ ಸ್ಥಾಪಯಿತ್ವ, ನಿನ್ನ ಎಲ್ಲ ಕರ್ಮಗಳನ್ನು ನನ್ನಲ್ಲಿ ಇಟ್ಟು, ಮಯ್ಯೇವ ಮನೋನಿಧಾಯ, ನನ್ನಲ್ಲೇ ಮನಸ್ಸನ್ನು ಇಟ್ಟು, ಬುದ್ಧಿಯೋಗಂಚ ಸಮಾಶ್ರಿತ್ಯ ಸದಾ ಮಚ್ಚಿತ್ತೋ ಭವ. ಬುದ್ಧಿಯೋಗವನ್ನು ನೀನು ಆಶ್ರಯ ಮಾಡಿ ಸದಾ ನನ್ನಲ್ಲೇ ಚಿತ್ತವನ್ನು ಇಡುವವನಾಗು. ಆರಂಭಸ್ಥರೇ ವಿದ್ಯಮಾನೇಭ್ಯ ಮುಮುಕ್ಷೇಭ್ಯ, ಈಗ ತಾನೇ ಆರಂಭ ಮಾಡ್ತಕ್ಕ ಮಾಡ್ತಕ್ಕಂಥ ಮುಮುಕ್ಷು ಅಂದರೆ ಮೋಕ್ಷೇ ಇಚ್ಛುಹು, ಮೋಕ್ಷದಲ್ಲಿ ಯಾರು ಇಷ್ಟವುಳ್ಳವರೋ ಅಂಥವರಿಗೆ ಮುಮುಕ್ಷ ಸಾಧಕೇಭ್ಯ, ಮೋಕ್ಷವನ್ನು ಸಾಧನೆ ಮಾಡ್ತಕ್ಕಂಥವರಿಗೆ ಭಗವಾನ್ ಏತಾನಿ ಸರಳ ಸಾಧನ ಸೋಪಾನಾನಿ ಅತ್ರ ಸೂಚಿತವಾನ್ ವರ್ತತೆ. ಭಗವಂತ ಈ ಕೆಳಗಿನ ನಾಲ್ಕು ಚತ್ವಾರ ಇದು ಸರಳವಾಗಿರ್ತಕ್ಕಂಥ ಸೋಪಾನ ಅಂತ ಹೇಳ್ಯಾನೆ, ಮೆಟ್ಟಿಲುಗಳು ಅಂತ ಹೇಳ್ಯಾನೆ. ಆದ್ದರಿಂದ ಅತ್ರ ಅವನು ಸೂಚಿಸ್ಯಾನೆ. ಯಾವುದು ಅಂತಂದರೆ, ಈ ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗಬೇಕು, ಹತ್ಕೊಂಡು ಹೋಗ್ತಾ ಹೋಗ್ತಾ ಇರಬೇಕು ಅಂತಂದರೆ ಈ ಪ್ರ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮೆಟ್ಟಲುಗಳನ್ನು ಹತ್ತುತ್ತಾ ಹತ್ತುತ್ತಾ ನಿಮಗೆ ಗೊತ್ತಾಗ್ದರೆ ಮೋಕ್ಷತ್ವನ ಪಡಿತೀರಿ ಅನ್ನೋದು ಒಂದು ವಿಶ್ವಾಸ. ಇದು ಭಗವಂತನೇ ಹೇಳೋದ್ರಿಂದ ಖಂಡಿತವಾಗಿಯೂ ಇದು ಸಾಧ್ಯವೇ ಆಗುತ್ತೆ. ಸರ್ವಕರ್ಮ ಸಮರ್ಪಣಂ ಮೊದಲನೇ ಸೋಪಾನ ಯಾವುದು ಅಂದರೆ ಎಲ್ಲ ಕೆಲಸಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ಕಿಮೇತತೋ ಸಾಧಕಾಃ ಸರ್ವೇ ಸರ್ವಕರ್ಮಾಣ್ಯಪಿ ಭಗವತ್ತೇವ ಸಂಪೂರ್ಣತೆಯ ಸಮರ್ಪಯೇಯುಃ ತತ್ಕರ್ಮಾಸು ಅಹಂ ಮಮೇತೆ ಮಮೇತಿ ಭಾವನೈವ ನ ಭವೇತ್. ಸಾಧಕನಿಗೆ ಶೇಷಾಂ ಸರ್ವಕರ್ಮಾಣ್ಯಪಿ ಅವರ ಎಲ್ಲ ಕರ್ಮಗಳನ್ನು ಭಗವತ್ತೇವ ಸಮರ್ಪಣ ಸಮರ್ಪಯೇಯು, ಎಲ್ಲವೂ ಭಗವಂತನದೇ, ಬೇರೆ ಇನ್ಯಾವುದೂ ಇಲ್ಲ. ಪ್ರತಿಯೊಂದು ನಡೀತಕ್ಕಂಥ ಕಾರ್ಯವು ಅವನದೇ ಅಂತ ಹೇಳಿ ಅವನಿಗೆ ಸಮ ಸಮರ್ಪಣೆ ಮಾಡ್ತಕ್ಕಂಥದ್ದು. ನಾನು ಮಾಡಿದೆ, ನನ್ನಿಂದ ಆಯಿತು, ನಾನೇ ಎಲ್ಲ, ನನ್ನ ಬಿಟ್ಟರೆ ಇನ್ನಿಲ್ಲ, ಆದ್ದರಿಂದ ನನ್ನಿಂದಲೇ ಎಲ್ಲ ನಡೀತು ಅಂದರೆ ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂತಂದರೆ ಮಳೆ ನೀನು ಸುರಿಸಲ್ಲ, ಏನಪ್ಪ ನೀನು ಸುರಿಸ ಸುರಿಸೋ ಆಗಿತ್ತು ಅಂತಂದರೆ ನೀನೇ ದೇವರಾಗಿರ್ತಾ ಇದ್ದೆ. ನದಿಯನ್ನು ನೀನು ಹರಿಸಲ್ಲ, ಹರಿಸ್ತೀಯ? ಖಂಡಿತವಾಗಿ ಸಾಧ್ಯ ಇಲ್ಲ.
ಮೇಘಸ್ಫೋಟವನ್ನು ಮಾಡಿದಾಗ ಮಿಂಚುಗಳೆಲ್ಲ ನಿನ್ನಿಂದ ಉತ್ಪತ್ತಿಯಾಗಲ್ಲ, ಆ ವಿದ್ಯುತ್ ಉತ್ಪತ್ತಿ ಆ ಭಗವಂತನಿಂದ. ಆದ್ದರಿಂದ ಈ ಬೆಟ್ಟ ಗುಡ್ಡ ಸಸ್ಯ ಇತ್ಯಾದಿಗಳನ್ನ ನೀನು ಉತ್ಪಾದನೆ ಉತ್ಪಾದನೆ ಮಾಡಿಲ್ಲ, ಅದು ಭಗವಂತ ಉತ್ಪಾದನೆ ಮಾಡಿರ್ತಕ್ಕಂಥದ್ದು. ನೀನು ಉಸಿರಾಡ್ತಾ ಇರ್ತಕ್ಕಂಥದ್ದು ಕೂಡ ಆ ಭಗವಂತನೇ. ಆದ್ದರಿಂದ ಎಲ್ಲವೂ ಅವನದ್ದೇ ಅಂತ ಸಮರ್ಪಣೆ ಮಾಡಿದಾಗ ನಿನ್ನ ಎಲ್ಲ ಕೆಲಸಗಳು ಭಗವಂತನಿಂದಲೇ ಆಯಿತು ಅಂತ ಸಮರ್ಪಣೆ ಮಾಡಿದಾಗ ಮಾತ್ರ ನೀನು ಈ ಮೊದಲನೇ ಮಟ್ಟವನ್ನು ಹತ್ತಬಹುದು ಅಂತ ಹೇಳ್ಬಿಟ್ಟು ಸಾಧಕರಿಗೆ ಉಪದೇಶ ಮಾಡಿರ್ತಕ್ಕಂಥದ್ದು. ಅದಾದಮೇಲೆ ಭಗವತ್ ಭಗವತ್ಪರಾಸ್ಯುಹು ಪರಮಾತ್ಮೈವ ಅಸ್ಮಾಕಂ ಸರ್ವಸ್ವಂ ಭಗವಾದೇವ ಪರಮಾಗತಿಃ ಇತಿ ಭಾವನಾ ಸಾಧಕೇಶು ಪೂರಿತಾ ಭವೇತ್. ಪರಮಾತ್ಮೈವ ಅಸ್ಮಾಕಂ ಸರ್ವಸ್ವಂ, ಪರಮಾತ್ಮನೇ ನಮಗೆಲ್ಲ ಸರ್ವಸ್ವ, ಅದು ಬಿಟ್ಟರೆ ಇನ್ಯಾರೂ ಇಲ್ಲ. ಅಪ್ಪ ಅಮ್ಮ ಅಣ್ಣ ತಂಗಿ ಅಕ್ಕ ತಂಗಿ ಬಂಧು ಮಿತ್ರ ಸ್ನೇಹಿತರು ಇದೆಲ್ಲವೂ ಕೂಡ ಆ ಪರಮಾತ್ಮನೇ. ಅವನಲ್ಲೇ ಅವನ ಅವನನ್ನೇ ಎಲ್ಲಾದರೂ ನೋಡ್ತಾ ಇದ್ದೀನಿ. ಆದ್ದರಿಂದ ಆ ಪರಮಾತ್ಮನೇ ಎಲ್ಲವೂ ನನಗೆ ಸರ್ವಸ್ವ, ಅವನು ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ. ಅಪ್ಪ ಅಮ್ಮ ಅಂತಕ್ಕಂಥದ್ದು ಏನಿದ್ರು ನೆಪ ಮಾತ್ರ, ಆ ಭಗವಂತನೇ ಎಲ್ಲ. ಆದ್ದರಿಂದ ಭಗವಾನೇವ ಪರಮಾಗತಿ, ಭಗವಂತನೇ ಎಲ್ಲಕ್ಕಿಂತ ಮಿಗಿಲಾದ ಗತಿ, ಪರಮ ಅಲ್ಟಿಮೇಟ್, ಅವನ್ ಬಿಟ್ಟರೆ ಇನ್ನಿಲ್ಲ, ಭಗವಂತನೇ ಎಲ್ಲ. ಆದ್ದರಿಂದ ಭಗವಂತನಲ್ಲಿ ನಮ್ಮ ಮನಸ್ಸನ್ನು ಇಡಬೇಕು. ಇತಿ ಭಾವನಾ ಸಾಧಕೇಶು ಪೂರಿತ ಭವೇತ್ ಅನ್ನೋ ಭಾವನೆ ಯಾವಾಗಲೂ ಕೂಡ ಮನಸ್ಸಿನಲ್ಲಿ ತುಂಬಿಕೊಂಡಿರಬೇಕು. ಇಲ್ಲದೆ ಇತ್ತು ಅಂತಂದರೆ ಆ ಭಾವನೆ ಯಾವಾಗ ಹೊರಟೋಗುತ್ತೆ, ನಾನು ಅನ್ನೋದು ಉತ್ಪತ್ತಿ ಆಗುತ್ತೆ. ಆ ನಾನು ಅನ್ನೋದು ಹೊರಟೋಗ್ಬೇಕು, ಎಲ್ಲವೂ ಭಗವಂತನದು ಅನ್ನೋದು ತಿಳ್ಕೋಬೇಕು. ಮೂರನೇ ಸೋಪಾನ ಯಾವುದಪ್ಪ? ಬುದ್ಧಿಯೋಗಂ ಮಾಮ.
ಸಮತ್ವ ಬುದ್ಧಿಂ ಲಭೇತ್ ಸಿದ್ಧ್ಯಸಿದ್ಧಯೋ ಲಾಭಾಲಾಭಯೋ ಮಾನಾಪಮಾನಯೋ ಸಮತ್ವ ಬುದ್ಧಿರ್ಭವೇತ್ ಇತಿ. ಈ ಸಮತ್ವ ಬುದ್ಧಿ ಅಂದ್ರೆ ಏನಪ್ಪ, ಬುದ್ಧಿಯೋಗ ಅಂದ್ರೆ ಏನಪ್ಪ ಅಂತಂದ್ರೆ ಸಮತ್ವ ಬುದ್ಧಿಂ ಲಭೇತ್ ಅಂತ ಎಲ್ಲರಲ್ಲೂ ನಾವು ಸಮವಾಗಿ ನೋಡಬೇಕು, ಅವರಲ್ಲೇ ನಮ್ಮನ್ನು ಕಾಣಬೇಕು. ಆವಾಗ ಅದು ಪರಮಾತ್ಮ, ಯಾಕೆಂದರೆ ಎಲ್ಲ ಕಡೆನೇ ಇದ್ದಾನೆ ಅನ್ನೋ ಅಸ್ತಿತ್ವತೆ ಆವಾಗ ನಿಮಗೆ ಬೆಳೆಯುತ್ತೆ. ಸಿದ್ಧಿ ಅಸಿದ್ಧಯೋ ಸಿದ್ಧ್ಯಸಿದ್ಧಯೋ, ಸಿದ್ಧಿ ಆಗೋದು ಮತ್ತು ಸಿದ್ಧಿ ಆಗದೆ ಇರೋದು, ಇದರಲ್ಲೂ ಸಮತ್ವ ಭಾವನೆ ಇರಬೇಕು. ನಮಗೆ ದುಡ್ಡು ಅವತ್ತು ಸಿಗಲಿ ಸಿಗದಲೇ ಇರಲಿ, ಅಥವಾ ನಮಗೆ ಬೇಕಾದ್ದು ನಮಗೆ ದೊರಕಲಿ ದೊರಕದಲೇ ಇರಲಿ. ಇವತ್ತು ನಮಗೆ ಸಿಹಿ ಸಿಕ್ತು, ನಾಳೆ ಸಹ ಖಾರ ಸಿಕ್ತು, ನಾಡಿದ್ದು ಹುಳಿ ಸಿಕ್ತು, ಇನ್ನೊಂದು ಸಿಕ್ತು, ಇವೆಲ್ಲ ಸಿದ್ಧಿ ಅಸಿದ್ಧಿಗಳು. ಕೆಲವು ಸಿಗಲೇ ಇಲ್ಲ, ಒಂದು ದಿವಸ ಊಟವೇ ಇಲ್ಲ. ಆದರೆ ಎಲ್ಲದರಲ್ಲೂ ಸಮತ್ವ ಇರಬೇಕು, ನಮಗೆ ಯಾವಾಗಲೂ ಸಂತೋಷದಿಂದ ಇರಬೇಕು ಅಂತ. ಅದಾದಮೇಲೆ ಲಾಭಾಲಾಭಯು, ನಮಗೆ ಎಷ್ಟು ಬರುತ್ತೆ ಅದರಲ್ಲಿ ತೃಪ್ತಿ ಪಡಬೇಕು. ಅತಿ ಬರಲಿಲ್ಲ ನನಗೆ, ಇವತ್ತು ಒಂದು ಕೋಟಿ ಬಂತು, ನಾಳೆ ನನಗೇನು ಬರಲೇ ಇಲ್ಲ, ನಾಡಿದ್ದು ಮೂರು ಕೋಟಿ ಬಂತು, ಇಲ್ಲ ನಂಗೆ ಹತ್ತೇ ರೂಪಾಯಿ ಸಿಕ್ತು. ಇದು ಯಾವಾಗಲೂ ಕೂಡ ಸಮತ್ವ ಬುದ್ಧಿ ಇರಬೇಕು. ಅದಾದಮೇಲೆ ಮಾನಾಪಮಾನಯೋಹು, ಎಷ್ಟು ಜನ ಅಕ್ಕ ಪಕ್ಕದ್ರಾಗಲಿ ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಬೇಕು ಅಂತ ಕಾಲೆಳಿತಾರೆ. ಅವ್ರ ಕೆಲಸ ಏನು ಅಂತಂದರೆ ಇನ್ನೊಬ್ಬರ ಕಾಲು ಎಳೆದು ನಾವು ಸಂತೋಷವಾಗಿರ್ತಕ್ಕಂಥದ್ದು, ಅಥವಾ ಜೈಲಿಗೆ ಕಳಿಸೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು. ನಾವು ಹೊರಗಡೆ ಹೋಗದೇ ಇದ್ದು ಕೂಡ ಬೇಕು ಅಂತ ಅವನ್ನ ಹೊರಗಡೆ ತೆಗೆದು ಕರೆದು ಅವನ್ನ ಅವಮಾನ ಮಾಡಿ ಇವರು ಸಂತೋಷ ಪಡ್ತಕ್ಕಂಥದ್ದು. ಅದರಲ್ಲಿ ಮಾನ ಅಪಮಾನ, ಇವತ್ತು ಮಾನವ ನಮ್ಮ ಮಾನ ಹೋಯಿತು ಅಂತ ಹೇಳ್ಬಿಟ್ಟು ನಾವು ದುಃಖ ಪಡಬಾರ್ದು. ಯಾರೋ ಹೊಗಳ್ಬಿಟ್ರು ನನಗೆ ಗೊತ್ತು ಅಂತ ಅಟ್ಟಕ್ಕೆ ಇರ್ತಕ್ಕಂಥದ್ದು.
ಆ ಇವತ್ತು ನಮ್ಮನ್ನು ಅವರೆಲ್ಲ ಎಷ್ಟೋ ಜನ ಬಂದು ನಮ್ಮ ಹೊಗಳು ಬಿಟ್ರು, ಏನೂ ಇಲ್ಲ, ಎಲ್ಲದರಲ್ಲೂ ಸುಖ ಸಮವಾಗಿರಬೇಕು, ಸಂತೋಷದಿಂದ ಒಂದೇ ರೀತಿ ತಗೋಬೇಕು. ಅವಾಗಲೇ ನಮ್ಮ ಸಾಧನೆಗೆ ಮೂರನೇ ಮೆಟ್ಟು ಸಿಗ್ತಕ್ಕಂಥದ್ದು. ಈ ಎಲ್ಲದರಲ್ಲೂ ನಮಗೆ ಸಮತ್ವ ಬುದ್ಧಿ ಯಾವ್ಯಾವುದರಲ್ಲಿ? ಸಿದ್ಧಿ ಅಸಿದ್ಧಿ, ಲಾಭ ಲಾಭ, ಮಾನ ಅಪಮಾನ, ಇವುಗಳಲ್ಲಿ ನಮಗೆ ಸಮತ್ವ ಬುದ್ಧಿ ಇರಬೇಕು. ಅವಾಗಲೇ ಅದಕ್ಕೆ ಸಂಪೂರ್ಣವಾದ ಬೆಲೆ. ಅದಾದಮೇಲೆ ಭಗವಚ್ಚಿತ್ತೋ ಭವೇತ್. ನಾಲ್ಕನೇ ಸೋಪಾನ ಯಾವುದು ಅಂದರೆ, ಯಾವಾಗಲೂ ಮನಸ್ಸು ಭಗವಂತನಲ್ಲೇ ಇರಬೇಕು. ಇಲ್ಲ ರಾಮ ರಾಮ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ ಅಂತ, ಎಲ್ಲವೂ ಶ್ರೀಕೃಷ್ಣಾರ್ಪಣ ಅಂತನೋ, ಎಲ್ಲೋ ಶಿವಾರ್ಪಣ ಅಂತನೋ, ಇಲ್ಲ ತತ್ಸದ್ಬ್ರಹ್ಮಾರ್ಪಣಮಸ್ತು, ಎಲ್ಲವೂ ಬ್ರಹ್ಮನಿಗೆ ಅರ್ಪಿತ, ಆ ಭಗವಂತನಿಗೆ ಅರ್ಪಿತ ಅನ್ನೋ ಮನಬುದ್ಧಿ ಇರಬೇಕಾಗುತ್ತೆ. ಯತ್ಕಿಮಪಿ ಕಾರ್ಯಂ ಕುರ್ವನ್ ಕುರ್ವನ್ ಭವತಿ ಚೇದಪಿ ದಿವಾರಾತ್ರಂ ಸದಾ ಭಗವತ್ಯೇವ ಚಿತ್ತಂ ನಿದಧ್ಯಾತ್. ಭಗವತ್ಯೇವ ಸರ್ವಸಮರ್ಪಣಂ ಭಾವಃ ಸಹಜತೆಯಾ ಭವೇತ್ ಇತಿ. ಯತ್ಕಿಮಪಿ ಕಾರ್ಯಂ ಕುರ್ವನ್, ನೀವು ಯಾವುದೇ ಒಂದು ಕೆಲಸವನ್ನು ಮಾಡೋದು ಕೂಡ ಏತತ್ ಸರ್ವಂ ಭಗವದೇವ ಇತಿ ಮನಃ, ಎಲ್ಲವೂ ಭಗವಂತನಿಗೆ, ಭಗವಂತನದೇ ಅಂತ. ದಿವಾರಾತ್ರಂ ಸದಾ ಭಗವತ್ಯೇವ ಚಿತ್ತಂ ನಿದಧ್ಯೆ ನಿದಧ್ಯೇಯ. ಬೆಳಗ್ಗೆ ರಾತ್ರಿ ಅನ್ನೋದು ನೋಡಿದ್ರೆ ಎಲ್ಲ ಶ್ರೀರಾಮ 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 ಏನೋ ಒಂದು ಓಂ ನಮಃ ಶಿವಾಯ ಅಂತ, ಶ್ರೀಕೃಷ್ಣಾರ್ಪಣಮಸ್ತು ಅಂತ, ನಾವು ಬ್ರಹ್ಮಾರ್ಪಣಮಸ್ತು ಅಂತ ಸದಾ ನಾವು ಅವನಲ್ಲೇ ಮನಸ್ಸು ನಡೆ. ಒಂದು ಸಣ್ಣ ಎಡುವುದು ಕೂಡ ರಾಮ ಅಂತೀವಲ್ಲ, ಅವನೇ ಅಲ್ಲಿ ಬಂದಿರ್ತಾನೆ, ಅವನೇ ಆ ಕಲ್ಲಿನ ರೂಪದಲ್ಲಿ ನಮ್ಮಲ್ಲಿರ್ತಾನೆ ಹೇಳುವುದಾಗ. ಆ ಭಗವಂತನ ಚಿತ್ತ ಯಾವಾಗಲೂ ನೆನೀತಾ ಇರಬೇಕು ಅಂತ. ತನ್ನ ತಿನ್ಬೇ ತಿನ್ಬೇಕಾದ್ರೂ ಕೂಡ ಕೃಷ್ಣ ನಿನ್ಗೆ ಅರ್ಪಿತನಪ್ಪ ಅನ್ನೋ ಭಾವ ತಿನ್ನುವಾಗಲೇ, ಬಟ್ಟೆ ಉಟ್ಕೊಳ್ಳುವಾಗಲೇ ಆಗಲಿ, ಅಥವಾ ನೀ ನೀರು ಕುಡಿಯುವಾಗಲಿ, ಎಲ್ಲವೂ ಆಗಲಿ, ರಾಮ ರಾಮ ಅಂತನೋ, ಕೃಷ್ಣ ಅಂತನೋ, ಶಿವ ಅಂತನೋ, ಬ್ರಹ್ಮ ಅಂತನೋ, ಅಥವಾ ನಾರಾಯಣ ಅಂತನೋ ನೀವು ಮನಸ್ಸಲ್ಲಿ ಧ್ಯಾನ ಮಾಡ್ತಾ ಮಾಡಿದಾಗ ಅದು ಸಂಪೂರ್ಣವಾಗಿ ಎಲ್ಲವೂ ಭಗವಂತನ ಹತ್ತನೇ ಇದ್ದಾಗ ಆಗುತ್ತೆ. ಭಗವತ್ತೇವ ಸರ್ವ ಸಮರ್ಪಣಂ ಭಾವ ಸಹಜತೆಯ ಭವೇತ್. ಇದೇನು ಅಂದರೆ ಸಹಜ ಸಹಜತೆಯಾಗಿ ಬಂದ್ಬಿಟ್ಟಿರ್ಬೇಕು. ಅದು ಸಹಜವಾಗಿ ತನ್ನಷ್ಟಾನೇ ಇದು ಏನು ಮಾಡಿದ್ರೂ ಕೂಡ ಭಗವಂತಂದು ಅನ್ನೋ ಭಾವ ಬಂದಾಗ ನಿಮಗೆ ಯಾವ ರೀತಿಯ ಕೆಟ್ಟದ್ದು ಕೂಡ ನಡೆಯಲ್ಲ. ಆದ್ದರಿಂದ ಆದಷ್ಟು ಪ್ರಯತ್ನ ಮಾಡಿಕೊಂಡು ಈ ನಾಲ್ಕು ಹಿತೋಪದೇಶಗಳನ್ನ ತಿಳ್ಕೊಳ್ಳೇಬೇಕಾಗುತ್ತೆ. ಆದ್ದರಿಂದ ಈ ನಾಲ್ಕು ಮೆಟ್ಟುಗಳ ಮೆಟ್ಟಲುಗಳನ್ನು ನೀವು ಹತ್ತುತ್ತು ಅಂದರೆ ನಿಮ್ಮ ಅರ್ಧ ಜೀವನ ಸಾರ್ಥಕ ಅಂತ. ಇನ್ನು ಕೊನೆಗಾಲ ಬಂದಾಗ ಶ್ರೀರಾಮ ಅಂದಾಗ ಮೋಕ್ಷವೇ ಅಲ್ವಾ. ಇದು ಏನಿದ್ದನು ನಿಮಗೆ ಪ್ರಾಕ್ಟೀಸು. ರಾಮ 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 ಅಂತ ಇರ್ತಕ್ಕಂಥದ್ದು ಯಾವಾಗಲೂ ನೀವು ಸ್ಮರಣೆ ಮಾಡ್ತಾ ಇರ್ಬೇಕು. ಈಗ ಮಕ್ಕಳಿಗೆ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಹಿಂದೆ ಎಲ್ಲ ರಾಮ ಅಂತನೋ, ನರಸಿಂಹ ಅಂತನೋ, ಮಂಜುನಾಥ ಅಂತನೋ, ಅಥವಾ ಸೂರ್ಯ ಅಂತನೋ, ಅಥವಾ ಮಿತ್ರ ಅಂತನೋ, ಅಥವಾ ಇನ್ನೇನೋ ಒಂದು ಉಮೇಶ ಅಂತನೋ, ಸರ್ವೇಶ ಅಂತನೋ, ಏನೋ ಒಂದು ಹೆಸರು, ಒಳ್ಳೆ ಹೆಸರುಗಳನ್ನು ಇಡೋರು. ಯಾಕೆ ಅಂದರೆ ಆ ರೀತಿಯಲ್ಲಾದರೂ ಭಗವಂತನ ಮಗನ ಕರೀತಾ ಇದ್ರೆ, ಏ ಮಂಜು ಬಾರೋ ಇಲ್ಲಿ ಅಂತಂದರೆ ಆ ಮಂಜುನಾಥನೇ ಭಗವಂತನೇ ಒಮ್ಮೆ ಸ್ಮರಣೆ ಮಾಡಿದಾಗುತ್ತೆ. ಆದ್ದರಿಂದ ಮಕ್ಕಳಿಗೆ ನಾವು ಒಳ್ಳೆ ಹೆಸರುಗಳನ್ನು ಇಟ್ಟಾಗ, ಭಗವಂತನ ಹೆಸರು ಇಟ್ಟಾಗ ಆ ರೀತಿಯಲ್ಲಿ ನಾವು ಸ್ಮರಣೆ ಮಾಡ್ತಾ ಇರ್ತೀವಿ. ಕೊನೆಗಾಲದಲ್ಲಿ ನಮ್ಗೊಂದು ನೀರು ಬೇಕು ಅಂತಂದರೆ ಇನ್ನೇನು ಪ್ರಾಣ ಹೋಗ್ತಾ ಇದ್ದಾಗ ಹೋಗ್ತಾ ಇದ್ದಾಗ ಲೋ ನರಸಿಂಹ ಬಾರೋ ಇಲ್ಲಿ ಅಂತ ನೀರು ಬಿಡು ಅಂತಂದಾಗ ಆ ನರಸಿಂಹನೇ ನೀವು ಕರೆದಿರ್ತಿರಲ್ವ. ಆದ್ದರಿಂದ ಹೆಸರನ್ನು ಇಡಬೇಕಾದ್ರೂ ಕೂಡ ಒಳ್ಳೆ ದೇವರ ಹೆಸರನ್ನು ಇಡಿ ಅಂತ ಹೇಳ್ಬಿಟ್ಟು ಯಾಕೆ ಹೇಳ್ತಾ ಇದ್ರು ಅಂದರೆ ಉದ್ದೇಶ ಇದೇನೆ. ಈಗಿನ ಕಾಲದಲ್ಲಿ ನಿಮ್ಮ ಹೆಸರುಗಳನ್ನ ನೀವು ನೋಡಿದರೆ ಅದಕ್ಕೆ ಅರ್ಥ ಇರಲ್ಲ, ಏನಿಲ್ಲ. ಆ ಅರ್ಥ ಇಲ್ಲದೆ ಇದ್ದದ್ದನ್ನು ನೀವು ಕರೆದಾಗ ನೀವು ಕೊನೆಗಾಲದಲ್ಲಿ ಏನು ಸ್ಮರಣೆ ಮಾಡ್ತೀರಿ, ಏನು ಕರ್ಕೊಂಡು ಹೋಗ್ತೀರಿ, ಯಾವುದಕ್ಕೋಸ್ಕರ ನಾವು ಈ ಇದನ್ನು ಇಡ್ತಾ ಇದ್ವಿ ಅನ್ನೋದು ಮುಖ್ಯವಾದ ಉದ್ದೇಶ ಇದೇನೆ. ಆದ್ದರಿಂದ ಮಕ್ಕಳುಗಳಿಗೆ ಆದಷ್ಟು ಪ್ರಯತ್ನ ಮಾಡಿಕೊಂಡು ಪಾರ್ವತಿ ಅಂತನೋ ಅಥವಾ ಲೀಲಾ ಅಂತನೋ ಅಥವಾ ಇನ್ನೊಂದು ಮತ್ತೊಂದು ಒಳ್ಳೆಯ ಹೆಸರುಗಳನ್ನು ಇಡಿ.
ಲಕ್ಷ್ಮಿ ಅಂತ ಇಡ್ತಾ ಇದ್ರಿ, ವರಲಕ್ಷ್ಮಿ ಅಂತ ಇಡ್ತಾ ಇದ್ರಿ, ಸೀತಾ ಅಂತ ಇಡ್ತಾ ಇದ್ರಿ. ಇವೆಲ್ಲ ಯಾವುದಕ್ಕೆ ಅಂತಂದರೆ ಆ ಸ್ಮರಣೆ ಮಾಡಿದಾಗ ಆ ಲೋಕಕ್ಕೆ ನೀವು ತಲುಪ್ತಾ ಇದ್ರಲ್ವಾ, ಇದು ಸತ್ಯನೇ ಅಲ್ವಾ, ಇದು ಸೋಪಾನ ಅಲ್ವಾ ನಿಮಗೆ. ಆದ್ದರಿಂದ ಈ ನಾಲ್ಕು ಸೋಪಾನಗಳು ನಿಮಗೆ ಭಗವಂತನೆಡೆಗೆ ಹೋಗೋದಕ್ಕೆ ಒಂದು ಒಳ್ಳೆಯ ಮಾರ್ಗ ಅಲ್ವಾ. ಇದನ್ನು ನಾವು ತಿಳಿದು ನಡೆದಾಗ ಇನ್ಯಾವ ಕೆಟ್ಟತನವೂ ಕೂಡ ಖಂಡಿತವಾಗಿಯೂ ನಮ್ಮ ಹತ್ರ ಕೂಡ ಸುಳಿಯಲ್ಲ. ಆ ಸುಳಿದ್ರು ಕೂಡ ಆ ಪಾಪಕರ್ಮದಲ್ಲಿ ಅವರೇ ಬಿದ್ದು ನರಳುತ್ತಾರೆ. ಇನ್ನೊಬ್ಬರನ್ನ ಹಿಂಸೆ ಕೊಟ್ಟಾಗ ಅವರೇ ನರಳುತ್ತಾರೆ ಹೊರತು ನೀನು ನರಳಲ್ಲ. ಅದರಿಂದ ಪ್ರಯತ್ನ ಮಾಡಿಕೊಂಡು ಆ ಭಗವಂತನ ಸ್ಮರಣೆಯನ್ನು ಯಾವಾಗಲೂ ಮಾಡ್ತಾ ಇರಿ ಅನ್ನೋದೇ ಈ ಪರಮಾತ್ಮನ ಉದ್ದೇಶ. ಇಷ್ಟೆಲ್ಲ ಉಪದೇಶ ಅವನು ಕೊಟ್ಟರೂ ಕೂಡ ನಾವನ್ನ ತಿಳಿಯಲಿಕ್ಕೆ ಹೋಗಲ್ಲ. ನಮಗೆ ನಮಗೆ ಯಾಕೆ ಬೇಕು, ಇವತ್ತಿನ ಸಲ ನಾನು ತಿಂದ್ಬಿಟ್ಟು ಚೆನ್ನಾಗಿದ್ಬಿಟ್ರೆ ಸಾಕು. ಆ ತಿನ್ನೋದು ಎಲ್ಲಿಂದ ಬಂತು ನಿಮಗೆ? ಆ ಭಗವಂತ ಕೊಟ್ಟಿದ್ದೆ ಅಲ್ವಾ. ಅವನೊಂಚೂರು ಸ್ಮರಣೆ ಮಾಡಿದಾಗ ಅವನಿಗೇನು ಉಪಕಾರ ಮಾಡಿದಾಗಲ್ಲ, ಅವನು ಯಾವುದಕ್ಕೂ ಅವನು ಅಂಟ್ಕೊಂಡಿಲ್ಲ, ನಾವು ಅವನಿಗೆ ಅಂಟ್ಕೋಬೇಕಷ್ಟೇ. ಅವನು ಯಾವಾಗಲೂ ಕೈ ಬೀಸಿ ಕರೀತಾ ಇರ್ತಾನೆ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಆದರೆ ನಾವು ಅವನೆಡೆಗೆ ಮುಖ ಮಾಡ್ತಾ ಇಲ್ಲ, ಬೆನ್ನು ತಿರುಗಿಸಿ ಹೋಗ್ತಾ ಇದ್ದೀವಿ. ಅವನು ಯಾವತ್ತೂ ಯಾರಿಗೂ ಇಲ್ಲ ಅಂತ ಹೇಳಿದ್ರು. ನಾವು ನೀನೇನು ಮಾಡಿದ್ಯಾ ನೀನು ತಗೊಂಡು ಹೋಗಪ್ಪ ಅಂತಾನೆ ಅವನು ಹೇಳು. ಒಳ್ಳೇದು ಮಾಡಿದ್ಯಾ ತಗೊಂಡು ಹೋಗು, ಕೆಟ್ಟದ್ದು ಮಾಡಿದ್ಯಾ ರೈಟ್ ತಗೊಂಡು ಹೋಗು. ಅದಕ್ಕೆ ಆದಷ್ಟು ಪ್ರಯತ್ನ ಮಾಡಿಕೊಂಡು ಒಳ್ಳೆಯದನ್ನು ಮಾಡ್ತಾ ಇರು ಅನ್ನೋದೇ ಈ ಚಿಂತನೆ. ಇವತ್ತಿನ ಸಹ ಈ ಹಿತೋಪದೇಶ ನಿಮಗೆಲ್ಲ ಇಷ್ಟವಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟವಾಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಆ ಪರಮಾತ್ಮನೆಡೆಗೆ ನಡೆಯಿರಿ. ಬಾಕಿಯವ್ರನ್ನೂ ಕೂಡ ಕರ್ಕೊಂಡು ಹೋಗಿ, ಆವಾಗಲೇ ಜೀವನ ಸಾರ್ಥಕ, ಹೌದಲ್ವಾ? ನಮಸ್ಕಾರ.